ನಮಸ್ಕಾರ, ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನು ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಇದು. ಮೊದಲ ದಿನದ ಬೆಳವಣಿಗೆಯಾಗಿ ಧರ್ಮಸ್ಥಳದಲ್ಲಿ ನಡೀತಿರುವ ಬೆಳವಣಿಗೆ ಇವತ್ತು ಬಹಳ ದೊಡ್ಡ ನಿನ್ನೆನೆ ಆಗಿತ್ತು. ತಿಮರೋಡಿ ಅವರನ್ನ ಹೋರಾಟಗಾರರ ಸಾಲಿನಲ್ಲಿ ಮೊದಲ ಮುಂಚೂಣಿಯಲ್ಲಿದ್ದಂತ ತಿಮರೋಡಿ ಅವರ ಬಂಧನ ಆಗಿತ್ತು. ಅವರ ಬಂಧನ ಆಗಿತ್ತು ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ BL Santosh ಅವರ ಕುರಿತಾಗಿ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಅಂತ. ಆದ್ರೆ ಇದು ಬಹಳ ಮನಸ್ಸಿಗೆ ತಟ್ಟಿತ್ತು DK Shivakumar ಅವರಿಗೆ. ಇವತ್ತು ಅವರೊಂದು ಹೇಳಿಕೆಯನ್ನ ಕೊಟ್ಟರು, ಪಕ್ಕಾ ಫ್ಯೂಡಲ್ ಮನಸ್ಥಿತಿಯ ಹೇಳಿಕೆ. ಏನಂತಂದ್ರೆ ಅವ್ರು ತಪ್ಪು ಮಾಡಿದ್ದಾರೆ, ಅವರನ್ನ ಕಾನೂನು ಪ್ರಕಾರ ಕ್ರಮ ಆಗತ್ತೆ ಅಂದ್ರೆ ಅದು ಬೇರೆ ಹೇಳಿಕೆಗಳು. ಆದ್ರೆ ಅವರೊಂದು ಹೇಳಿಕೆ ಕೊಟ್ರು, ನಮ್ಮ BL Santosh ಅವರ ಬಗ್ಗೆ ಅವರು ಮಾತನಾಡಿದ್ದಾರೆ, ಅವ್ರ ಹತ್ರ ಏನ್ ದಾಖಲೆ ಇದೆ, ಹಾಗಾಗಿ ಒದ್ದು ಒಳಗ್ ಹಾಕಿದೀವಿ ಅಂತ. ಈ ಪದ ಪ್ರಯೋಗ ಇದೆಯಲ್ಲ, ಇದು ಎಲ್ಲಾ ಮನಸ್ಥಿತಿಯ ಜನರಿಂದ ಬರೋದಿಲ್ಲ. ಇದು ಪರ್ಟಿಕ್ಯುಲರ್ ಈ ತರದ ಫ್ಯೂಡಲ್ ಮನಸ್ಥಿತಿ ಇದ್ರೆ ಮಾತ್ರ ಈ ತರದ ಹೇಳಿಕೆಗಳು ಬರುತ್ತೆ. ಇವರು ಜೈಲಿಗೆ ಹೋದವರು, ಇವರು ತಿಹಾರ್ ಜೈಲಲ್ಲಿ ತಿಂಗಳಾನ್ಗಟ್ಲೆ ಇದ್ದವ್ರು, ಇವ್ರನ್ನ ಹೇಗ್ ಹಾಕಿದ್ರು ಅನ್ನೋ ಪ್ರಶ್ನೆ ಮಾಡ್ಬೇಕಾಗತ್ತೆ. ಈ ಬೆಳವಣಿಗೆ ನಡುವೆನೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅನ್ನೋ ಕಾರಣಕ್ಕಾಗಿ ಜಯಂತ್ ಟಿ ಹಾಗೇನೆ ಹೋರಾಟಗಾರರ ಸಾಲಿನಲ್ಲಿ ಮತ್ತೋರ್ವರಾಗಿರೋ ಗಿರೀಶ್ ಮಟ್ಟಣ್ಣನವರ ಮೇಲೆ FIR ದಾಖಲಾಗಿದೆ. ಇವತ್ತು ಅವರೇ ಗಿರೀಶ್ ಖುದ್ದು ಪೊಲೀಸ್ ಠಾಣೆಗೆ ಹಾಜರಾದ್ರು, ನನ್ನನ್ನ ಬಂಧಿಸೋದಿದ್ರೆ ಬಂಧಿಸಿ ಅಂತ. ಆದ್ರೆ ಅವರನ್ನ ಬಂಧಿಸಿಲ್ಲ, ವಿಚಾರಣೆಯನ್ನಷ್ಟೇ ನಡೆಸಿದ್ದಾರೆ. ಈ ಬೆಳವಣಿಗೆಗಳ ಮಧ್ಯೆನೆ ಸುಜಾತ ಭಟ್ ವಿಚಾರ ಕೂಡ ಚರ್ಚೆ ಆಗ್ತಿದೆ. ಏನು ಅಂತಂದ್ರೆ ಅವರು ನೀಡಿದ್ದಂತ ಹೇಳಿಕೆಗಳು ಮತ್ತು ಅವರ ಪುತ್ರಿ ಎನ್ನಲಾದ, ಕಾಣೆಯಾಗಿದ್ದಾರೆ ಎನ್ನಲಾದ ಅನನ್ಯ ಭಟ್ ಅಸ್ತಿತ್ವವೇ ಸುಳ್ಳು ಅನ್ನೋ ಚರ್ಚೆಗಳಾಗ್ತಿದೆ. ಅದಕ್ಕೆ ಪೂರಕವಾದ ದಾಖಲೆಗಳು ಕೂಡ ಕೆಲವು ಕಡೆಯಲ್ಲಿ ಸಿಗ್ತಾ ಇದೆ. ಈ ಎಲ್ಲ ಬೆಳವಣಿಗೆ ನಡುವೆ SIT ತನ್ನ ತನಿಖೆಯನ್ನ ಮುಂದುವರಿಸ್ತಿದೆ. ಈ ಬೆಳವಣಿಗೆ ಬಗ್ಗೆ ಇವತ್ತು ನಾವು ಮೊದಲ ಭಾಗದಲ್ಲಿ ಪಾಯಿಂಟ್ ಆಫ್ ವ್ಯೂ ನ ಮಾಡ್ತಾ ಇದೀವಿ. ತಮ್ಮ ಪಾಯಿಂಟ್ ಆಫ್ ವ್ಯೂ ನ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಸಾಮಾಜಿಕ ಹೋರಾಟಗಾರರಾಗಿರುವ ವಿವೇಕಾನಂದ ಅವರಿದ್ದಾರೆ. ನಮಸ್ಕಾರ ವಿವೇಕಾನಂದ, ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ಕಾರ. ನಮಸ್ಕಾರ.
ವಿವೇಕಾನಂದ ಅವರೇ, ಧರ್ಮಸ್ಥಳ ಪ್ರಕರಣ ಸಾಕಷ್ಟು ಚರ್ಚೆ ಕಾರಣ ಆಗ್ತಿದೆ. ಅಂದ್ರೆ ಇದು ಶುರುವಾದ ಮೊದಲಿಗೆ ಧರ್ಮಕ್ಷೇತ್ರದ ಬಗ್ಗೆನೋ, ಅಲ್ಲಿಯ ವ್ಯಕ್ತಿಗಳ ಬಗ್ಗೆನೋ, ದೇವರ ಬಗ್ಗೆನೋ, ಧರ್ಮದ ಬಗ್ಗೆನೋ ಯಾರು ಮಾತಾಡಿರ್ಲಿಲ್ಲ. ಅಲ್ಲಿ ಆಗಿರುವ, ಸಂಭವಿಸಿದ ಮತ್ತು ಸಂಭವಿಸ್ತಿರುವ ಘಟನೆಗಳ ಬಗ್ಗೆ ಮತ್ತು ಅದಕ್ಕೆ ಯಾರು ಹೊಣೆಗಾರರು, ಯಾರು ತಪ್ಪಿತಸ್ಥರು ಅನ್ನೋ ಪ್ರಶ್ನೆಯಷ್ಟೇ ಇತ್ತು. ದಾಖಲೆಗಳೇ ಹೇಳುವಂತೆ ಸುಮಾರು 580 ಜನ ಒಂದು 15-20 ವರ್ಷಗಳಲ್ಲಿ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅಸಹಜ ಸಾವು ಅಂತ ಪೊಲೀಸ್ ದಾಖಲೆಗಳಲ್ಲಿದೆ. ಇಷ್ಟು ಯಾಕೆ ಆಗ್ತಿದೆ ಅನ್ನೋ ಒಂದು ಚರ್ಚೆನಾದ್ರೂ ಅಥವಾ ಒಂದು ತನಿಖೆನಾದ್ರೂ ಆಗ್ಬೇಕಾಗಿತ್ತು. SIT ಆಯ್ತು. ಆದ್ರೆ SIT ಆಗಿ 17 ಸ್ಥಳಗಳ ಆಗದ ನಂತರದಲ್ಲಿ ಇದು ಸಂಪೂರ್ಣ ರಾಜಕೀಯ ತಿರುವನ್ನ ಪಡ್ಕೊಳ್ತು. ಈಗ ಬಂಧನ ಆಗಿದೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಪ್ರಕರಣಗಳು ದಾಖಲಾಗ್ತಿದೆ. ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು? ಯಾವ ಕಡೆ ಸಾಗ್ತಾ ಇದೆ? ಸರಿಯಾದ ದಿಕ್ಕಿನಲ್ಲಿ ಹೋಗ್ತಿದ್ಯಾ? ಪೊಲಿಟಿಸೈಸ್ ಆಗಿದ್ಯಾ? ಏನ್ ಅನ್ಸುತ್ತೆ ತಮ್ಗೆ?
ಅಲ್ಲ, ನನಗೆ ಈ ಇಡೀ ವಿಷಯವನ್ನ ಒಂದೇ ಮಾತಲ್ಲಿ ಹೇಳ್ಬೇಕು ಅನ್ನೋದಾದ್ರೆ, ಈ ಯಾರು ಅನಾಮಿಕ ಅಂದ್ರೆ ನಮ್ಮ ಈಗ ಅನಾಮಿಕನಾಗಿ ಉಳಿದಿಲ್ಲ, ಸುಮ್ನೆ ನಾವು ಅನಾಮಿಕ ಅಂತ ಹೇಳ್ತಾ ಇದ್ದೀವಿ. ಇಡೀ ಘಟನೆಯನ್ನ ನೋಡಿದಾಗ ಇದೊಂಥರ ಜೋಕರ್ಸ್ ಅಖಾಡ ಆಗೋಗಿದೆ. ಜೋಕರ್ಸ್ ಅಖಾಡ ಅದು ಕೇವಲ ಮಾಧ್ಯಮಗಳಿಂದ ಅಷ್ಟೇ ಅಲ್ಲ, ಅಥವಾ ಪೊಲೀಸಿನ SIT ಇಂದ ಅಷ್ಟೇ ಅಲ್ಲ, ಜನಪ್ರತಿನಿಧಿಗಳಿಂದ ಅಷ್ಟೇ ಅಲ್ಲ, ಕಾಂಗ್ರೆಸ್ ಮತ್ತು ಬಿಜೆಪಿ ಈ ಎಲ್ಲವನ್ನೂ ಸೇರಿ ಇನ್ಕ್ಲೂಡಿಂಗ್ ಹೋರಾಟಗಾರರು, ಪರ ವಿರೋಧ, ಇದು ಜೋಕರ್ಸ್ ಅಖಾಡ ಆಗಿದೆ. ನೀವು ನೋಡಿ ಬೇಕಾದ್ರೆ, ಒಂದು ನಾಗರಿಕ ಸಮಾಜದಲ್ಲಿ ಒಂದು ಜವಾಬ್ದಾರಿಯುತ ಪ್ರಜಾಪ್ರಭುತ್ವದ ಸರ್ಕಾರ ಇರ್ಬೇಕಾದ್ರೆ ಇಷ್ಟೊಂದು ಅಪಹಾಸ್ಯವಾಗಿ ಒಂದು ನೋಡಿ, ಒಂದು SIT ಯನ್ನ ಮಾಡಿದ್ದಾಯ್ತಲ್ವಾ? SIT ಅನ್ನೋದು ಅದು ಏನು, ಒಬ್ಬ ವ್ಯಕ್ತಿ ಬಂದ ಅಲ್ಲಿ ಅನೇಕ ತಲೆಬುರುಡೆಗಳನ್ನ ನಾನು ನೋಡಿದ್ದೀನಿ, ನಾನೇ ಅದು ಅತ್ಯಾಚಾರ ಮತ್ತು ಕೊಲೆ ನಡೆದಿದೆ ಅಂತ ಹೇಳಿದ ಮೇಲೆ ಸರ್ಕಾರ ಒಂದಷ್ಟು ಒತ್ತಡಕ್ಕೆ ಒಳಗಾಗಿ SIT ಮಾಡಿದೆ. SIT ಮಾಡಿ ಅದರ ವರದಿಗೂ ಕೂಡ ಕಾಯ್ದೆ. ಮೊದಲು ನೋಡಿ, ಈಗ ನಾನು ಯಾಕೆ ಇದನ್ನ ಜೋಕರ್ಸ್ ಅಖಾಡ ಅಂದೆ, ಇವತ್ತು ಸಿದ್ದರಾಮಯ್ಯ ಅವರು ಬಿಜೆಪಿ ಅವ್ರಿಗೊಂದು ಪ್ರಶ್ನೆ ಕೇಳ್ತಾರೆ ವಿಧಾನ ಮಂಡಲದಲ್ಲಿ, ವಿಧಾನಸಭೆಯಲ್ಲಿ ಏನಂತ ಕೇಳ್ತಾರೆ ಅಂದ್ರೆ, ನೀವು ಈಗ ಹೇಳ್ತಿದ್ದೀರಲ್ಲ SIT ಮಾಡಿದಾಗ ನೀವು ಸ್ವಾಗತಿಸಿದ್ರಿ, ಈಗ ಏನಕ್ಕೆ ವಿರೋಧಿಸ್ತಿದ್ದೀರಿ ಅಂತ. ಇದು ಎಷ್ಟು ಅಪಹಾಸ್ಯ ಅಂದ್ರೆ ಒಂಥರ ವಿಚಿತ್ರವಾಗಿ ಆಗ್ತಾ ಇದೆ ಇದು. SIT ಮಾಡಿದ್ದು ಸರಿನಾ ತಪ್ಪಾ ಅನ್ನುವಂತಹ, ಅರೆ ಇದೊಂದು ದೊಡ್ಡ ಪ್ರಕರಣ ಇರ್ಲಿ, ಅದು ರಿಸಲ್ಟ್ ಏನಾದ್ರೂ ಬರ್ಲಿ, ಕನಿಷ್ಠವಾಗಿ ಕಾಯ್ಬೇಕಾಗಿತ್ತಲ್ವಾ, ಕನಿಷ್ಠವರೆಗೂ ಒಂದು ವರದಿಗೆ ಬರ್ಬೇಕಲ್ವಾ. ಈಗ ಒಂದು ಸಿಸ್ಟಮ್ ಅಲ್ಲಿ ಕೆಲಸ ಮಾಡ್ತಿದೀವಿ ನಾವು. SIT ನೋಡಿ, ತಲೆ ಬುರುಡೇನೋ ಅಥವಾ ದೇಹ ಸಿಕ್ಕಿದ ತಕ್ಷಣ ಅಥವಾ ಸಿಕ್ಕಿಲ್ಲ ಅಂದಿದ ತಕ್ಷಣ ಅಪರಾಧಿ ಅಂತೇನಿಲ್ಲ. ಒಂದ್ ವೇಳೆ ಅಲ್ಲಿ ತಲೆಬುರುಡೆ ಸಿಕ್ಕಿ ಅದು ಅಲ್ಲ, ಅದು ಅಧಿಕೃತವಾಗಿದ್ದೆ ಅಂದಿದ್ರೆ ಎಲ್ಲಾಗುತ್ತೆ, ಅಥವಾ ಏನು ಸಿಕ್ಕಿಲ್ಲ ಅಂದಿದ ತಕ್ಷಣ ಆಗಿದ್ದು ಕೂಡ ಅದೆಲ್ಲ ಮುಚ್ಚಿ ಹೋಗಿರ್ಬೋದು. ಅಂದ್ರೆ ಯಾವ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದ್ದೀರಿ? ಈಗಿನ ಧ್ವನಿಗಳು ನೋಡಿ, ಬಿಜೆಪಿ 500 ಜನ ಇಲ್ಲಿ ಒಬ್ಬ ಶಾಸಕರು 500 ಗಾಡಿ ತಗೊಂಡು ಹೋಗ್ತಾರೆ, ಇನ್ನೊಬ್ರು ಇನ್ನೊಂದು, ಮತ್ತೆ ಕಾಂಗ್ರೆಸ್ಸಿನ ನೆಲಮಂಗಲ ಶಾಸಕರು ತಗೊಂಡೋಗ್ತಾ ಇದ್ದಾರೆ, ಆಮೇಲೆ ಬೊಮ್ಮನಹಳ್ಳಿಯ ಏನನ್ನ ಹೇಳ್ತಿದ್ದೀರಿ ನೀವು? ಅಲ್ಲಿ ಒಂದು ಕೊಲೆ ಅಪರಾಧ ನಡೆದಿದೆ ಅಂತ ಹೇಳಿ ಆರೋಪ ಇದೆ, ಒಂದಷ್ಟು ತನಿಖೆ ನಡೀತಾ ಇದೆ, ವಿಧಾನಸಭೆಯಲ್ಲಿ ಈಗ ಚರ್ಚೆ ಮಾಡುವಂತದ್ದು ಏನಿದೆ, ಮಧ್ಯಂತರ ವರದಿ ಕೊಡಕ್ಕೆ ಇದೇನು ಬೇರೆ ಯಾವ್ದೋ ಸಾಮಾನ್ಯ ಇದು ಸಿವಿಲ್ ಮ್ಯಾಟರ್ ಇದು. 20 ವರ್ಷದ ಹಿಂದೆ ನಡೆದಿರಂತ ಘಟನೆಗಳನ್ನ ನೀವು ಮಾಡ್ಬೇಕಾದ್ರೆ ಮಧ್ಯಂತರ ವರದಿ ಅಂತ ಕೇಳ್ತಿರಲ್ವಾ? ಜನಪ್ರತಿನಿಧಿಗಳು ನಾಚಿಕೆ ಪಡ್ಬೇಕಾಗುತ್ತೆ ಇದು. ಇಡೀ ಭಾರತನೋ ಅಥವಾ ವಿಶ್ವ ಇದು ನೋಡ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅದನ್ನ ಹ್ಯಾಂಡ್ಲ್ ಮಾಡ್ತಾ ಇರೋ ರೀತಿ, ಇನ್ಕ್ಲೂಡಿಂಗ್ SIT ಅವರು ಕೂಡ ಧರ್ಮಸ್ಥಳಕ್ಕೆ ಈ ವಿಷಯದಲ್ಲಿ ಪ್ರೊಟೆಸ್ಟ್ ಏನ್ ಮಾಡಕ್ ಬರ್ತೀರಿ, ಎಲ್ಲರ ವಿರುದ್ಧ ನಿಷೇಧವನ್ನ ಏರ್ಬೇಕು ಅವರು. ಇಲ್ಲ, ಸದ್ಯಕ್ಕೆ ನಿಮ್ಮ ಯಾರ ಅವಶ್ಯಕತೆನೂ ಇಲ್ಲ, ನಾವು ತನಿಖೆ ಮಾಡ್ತಾ ಇದೀವಿ, ಅದಾದ್ಮೇಲೆ ಅಂತ ನಿಮ್ಗೆ ಹೇಳಿಕೆನೂ ಅಷ್ಟೇ, ಹೋಮ್ ಮಿನಿಸ್ಟ್ರು ಅಷ್ಟೇ. ಒಬ್ಬ ಉಪಮುಖ್ಯಮಂತ್ರಿ ಹೇಳ್ತಾರೆ ಇದರಿಂದ ಷಡ್ಯಂತ್ರ ಇದೆ ಅಂತ. ಮತ್ತೆ ಮೊದ್ಲೇ ಹೇಳೋದಾದ್ರೆ ಹೇಳ್ಬಿಡಿ, SIT ಏನಕ್ಕೆ ನೀವು ಮಾಡ್ಬೇಕಾಗಿತ್ತು? ಷಡ್ಯಂತ್ರ ಇದೆ ನಿಮ್ಗೆ ಗೊತ್ತಿದೆ ಅಂದ್ಮೇಲೆ SIT ನಾಟಕ ಆಡ್ತಿದ್ದೀರಾ ನೀವು. ಹಂಗೆಲ್ಲ ಬೇಜವಾಬ್ದಾರಿಯಾಗಿ ಮಾತಾಡುವ ಸಾಧ್ಯತೆನೇ ಇಲ್ಲ. ಆಮೇಲೆ ಅದ್ರ ಪರ ಇರೋರಾಗ್ಲಿ ವಿರೋಧ ಇರೋರಾಗ್ಲಿ, ನೀವ್ ಹೇಳಿದ್ರಿ ಆಗ್ಲೇ ನಾವು ಒದ್ದು ಒಳಗಾಕಿದಿರಿ ಅಂತ, ಯಾವ ಭಾಷೆ ಅದನ್ನ ನೀವು ಕರೆಕ್ಟ್ ಆಗಿ ಹೇಳಿದ್ರಿ, ಯಾವ ಭಾಷೆ ಅಲ್ಲ, ಈವನ್ ತಿಮರೋಡಿ ಭಾಷೆಯನ್ನು ಕೂಡ ಒಳ್ಳೇದಾಗೇನಿಲ್ಲ, 100% ಒಳ್ಳೇದಾಗೇನಿಲ್ಲ.
ಅಲ್ಲ,
ಹೇಳಿ ಹೇಳಿ.
ನಿಜ. ಈಗ ನೀವ್ ಹೇಳೋದ್ ನಿಜ. ಯಾವ ವ್ಯಕ್ತಿ ಬಗ್ಗೆ ಆರೋಪ ಮಾಡ್ಬೇಕಂದ್ರು ನಾಲಿಗೆ ಬಿಗಿ ಹಿಡ್ಕೋಬೇಕು, ಒಂದೋ ಸಾಕ್ಷಿ ಇರ್ಬೇಕು, ಇಲ್ಲ ಬೇರೆ ಏನಾದ್ರೂ ಇರ್ಬೇಕು. ಅದನ್ ಬಿಟ್ಟು ಸುಮ್ನೆ ಸೋಷಿಯಲ್ ಮೀಡಿಯಾದೇ ಬಾಯಿಗೆ ಬಂದಾಗ ಮಾತಾಡ್ತೀನಿ ಅಂದ್ರೆ ಆಗೋದಿಲ್ಲ. ಕ್ರಮ ತಗೊಳ್ಳಿ, ಅದ್ರಲ್ಲಿ ಏನಿಲ್ಲ. ಆದ್ರೆ ಆ ಕ್ರಮ, ಆ ತರದ ಕ್ರಮ ಎಲ್ರಿಗೂ ಒಂದೇ ರೀತಿ ಅಪ್ಲೈ ಆಗ್ಬೇಕಲ್ಲ. ಅವ್ರು ಎಷ್ಟು ವರ್ಸ್ಟ್ ಆಗಿ ಮಾತಾಡ ಇವರು ಅದಕ್ಕಿಂತ
ಅಲ್ಲ, ಖಂಡಿತವಾಗ್ಲು ಖಂಡಿತವಾಗಿ ನೋಡಿ, ಅದು ಯಾಕೆ ದಾರಿ ತಪ್ತಾ ಇದೆ ಅಂದ್ರೆ ಇನ್ನೊಂದನ್ನ ಯೋಚನೆ ಮಾಡಿ. ಇಲ್ಲಿ ಜನರ ಈ ಹೋರಾಟ ಇದೆಯಲ್ಲ, ಧರ್ಮಸ್ಥಳದ ಹೋರಾಟವನ್ನ ಯಾರು ಲೀಡ್ ಮಾಡ್ತಾ ಇರೋದೇ ಅನ್ನೋದು ನೋಡಿ. ಪರ ಮತ್ತು ವಿರೋಧ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಮಾಡಿದವರು, ಟಿವಿ ಕಾರ್ಯಕ್ರಮಗಳಲ್ಲಿ ಮಾಡಿದವರು, ಅಂದ್ರೆ ಒಂದ್ ರೀತಿ ಅದರ ವೆಯ್ಟ್ ಎಷ್ಟಾಗಿದೆ ಅಂದ್ರೆ ನನಗೆ ನಿಜಕ್ಕೂ ಶೇಮ್ ಆಗ್ತಾ ಇದೆ. ಅಂತಹ ಒಂದು ದೊಡ್ಡ ಇಶ್ಯೂನ ಎಲ್ಲೆಲ್ಲೋ ಏನೇ ಇದು ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಮಾಧ್ಯಮಗಳು ಇರ್ಬೋದು, ಅದ ಅನನ್ಯ ಭಟ್ ವಿಷಯ ಇರ್ಬೋದು. ಆಕೆ ಹೇಳ್ತಾ ಇರೋದು ನಿಜನ ಸುಳ್ಳು ಅಂತ ನಾವ್ಯಾರು ಅದನ್ನ ಜಡ್ಜ್ ಮಾಡಕ್ಕೆ? SIT ನಡೀತಾ ಇದೆ, ಹೋಗಿ ಅದನ್ನ SITಗೆ ಕೊಡ್ಬೇಕಾಗಿತ್ತು. ಮಹಂತಿ ಅವ್ರದ್ದು ಕೂಡ ಇದ್ರಲ್ಲಿ ನಾನು ಮೊದಲು ದಕ್ಷ ಆಫೀಸರ್, ನಿಜ ದಕ್ಷ ಆಫೀಸರ್ ಬಗ್ಗೆ ನಂದೇನು ಅಬ್ಜೆಕ್ಷನ್ ಇಲ್ಲ. ಏನು ಮಾಡದೆ ನೀವು ನನ್ ಪಾಡಿಗೆ ನನ್ಗೆ ಇಡೀ ಸಿಸ್ಟಮ್ ಅಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ ಅನ್ಬಿಟ್ಟು ನೀವು ಮೌನವಾಗಿದ್ರೆ, ಯಾರ್ಯಾರು ಹತ್ತು ಹೆಣ ಸಿಕ್ತು ಇಲ್ಲ ಅಂದಾಗ ನೀವು ಹೇಳಿದ್ರೆ ಅದಕ್ಕೆ ಅರ್ಥ ಇದೆ. ನಾವು ಈಗ ಧರ್ಮಸ್ಥಳದವರು ಪರ ಅಥವಾ ವಿರೋಧ ಹೇಳಿದ್ರೆ ಅರ್ಥ ಇಲ್ಲ. ಅವರು ಕೂಡ ಒಂದು ಕಾನೂನನ್ನ ಅಥವಾ ಒಂದು ಸರ್ಕ್ಯುಲರ್ನ ಹೊರಡಿಸ್ಬೇಕು. ಈ ತನಿಖೆ ಮುಗಿಯೋವರೆಗೂ ಧರ್ಮಸ್ಥಳದ ಈ ವಿಷಯ ಘಟನೆಗಳ ಬಗ್ಗೆ ಎಲ್ಲೇ ಪ್ರದರ್ಶನ ಆಗ್ಲಿ ಅಥವಾ ಬೆಂಬಲ ಆಗ್ಲಿ ಅಥವಾ ಯಾರಾದ್ರೂ ಬರೋದು ಅದು ಖಂಡಿತ ಅವಶ್ಯಕತೆ ಇಲ್ಲ. ನೀವ್ ಏನ್ ಮಾಡ್ತೀರೋ ಮಾಡಿ ಅಂತೇಳಿ ಈವನ್ ಮಾಧ್ಯಮಗಳು ಟ್ರಯಲ್ ಮಾಡ್ತಿದ್ದಾವೆ, ನೀವು ನೋಡಿರ್ಬೇಕು. ಮಾಧ್ಯಮಗಳು ಕೂಡ ತುಂಬಾ ದೊಡ್ಡ ಟ್ರಯಲ್ ಅನ್ನ ಮಾಡ್ತಾ ಇದೆ. ಇದೊಂದು ಅಣಗಿಸಂಗಿದೆ. ಯಾಕೆಂದ್ರೆ ತನಿಖೆ ಆದ ನಂತರ ನೀವು ಮಾತಾಡಿ, ಈಗ ಯಾರಿಗೂ ಗೊತ್ತಿಲ್ಲ ಅಲ್ಲಿ ಏನ್ ಸಿಕ್ಕಿದೆ ಅಂತ. ಯಾವತ್ತನ ಹೇಳಿದಾರೆ ಅವರು? ಏನು ಹೇಳಿಲ್ಲ, ಯಾರಿಗೂ ಏನು ಹೇಳೇ ಇಲ್ಲ. ಆದ್ರೆ ಒಂದಷ್ಟು ಕ್ಲೂ ಸಿಕ್ಕಿದೆ ಮುಖ್ಯಮಂತ್ರಿಗಳಿಗೆ.
ಅದು
ಹೇಳಿ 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 ಹೇಳಿ.
ಇಲ್ಲಿ ತನಕ ನಮ್ಗೆ ಅದು ಅಧಿಕೃತತೆ ಇರ್ಲಿಲ್ಲ. SIT ಇಲ್ಲದೆ ಇದ್ರು ಕೂಡ ಸದನಕ್ಕೆ ಗೃಹ ಮಂತ್ರಿಗಳೇ ಮಾಹಿತಿ ಕೊಟ್ಟಿದ್ದಾರೆ. ಅಗದಿರುವಂತ ಅಷ್ಟು ಸ್ಥಳಗಳಲ್ಲಿ ಎರಡು ಕಡೆ, ಒಂದ್ ಕಡೆ ಅಸ್ಥಿ ಪಂಜರ ಸಿಕ್ಕಿದೆ, ಇನ್ನೊಂದ್ ಕಡೆ ಮೂಳೆ ಸಿಕ್ಕಿದೆ. ಆ ಮಣ್ಣನ್ನ ನಾವು ಸ್ಯಾಂಪಲ್ ಅನ್ನ ಪರೀಕ್ಷೆ ಕಳ್ಸಿದೀವಿ. FSL ಬಂದ ನಂತರದಲ್ಲಿ ಬೇಡ ಅಂದ್ರೆ ಅಧಿಕೃತವಾದ ಹೇಳಿಕೆ ಸಿಕ್ಕಿದೆ, ಅಧಿಕೃತವಾದ ಮಾಹಿತಿನೇ ಸಿಕ್ಕಿದೆ. ಇಲ್ಲಿ ಊಹಾಪೋಹ ಅಲ್ಲ. ಇವತ್ತು ಮುಖ್ಯಮಂತ್ರಿಗಳು ಆ ಬಗ್ಗೆ ಮಾತಾಡಿದ್ದಾರೆ.
ಅಲ್ಲ, ಕರೆಕ್ಟ್. ಮೂಳೆ ಸಿಕ್ಕಿದೆ ಅಂದ್ರೆ ಮೂಳೆ ಸಿಕ್ಕಿದೆ ಕರೆಕ್ಟು. ಅದು ಕೊಲೆ ಆಗಿರೋದ ಅಥವಾ ಸಹಜವಾದದ್ದ ನೋಡ್ಬೇಕಲ್ಲ. ಈಗ ಒಂದು ವೇಳೆ ಆ ಮಾಸ್ಕ್ ಮ್ಯಾನ್ ಅಂತ ಯಾರು ಬಂದಿದ್ದಾನೆ ಅವನಿಗೆ ಯಾರಾದ್ರೂ ಈಗ ಒಂದು ಷಡ್ಯಂತ್ರ ಅಂತ ಹೇಳೋ ತರ, ಇಲ್ಲ ನೀನ್ ಅಲ್ಲಿ ಗ್ಯಾರಂಟಿ ನಡೆದಿದೆ, ಸುಮ್ನೆ ಒಂದಷ್ಟು ಜಾಗಗಳನ್ನ ತೋರ್ಸು, ಒಂದಲ್ಲ ಒಂದು ಬಾಡಿ ಸಿಗುತ್ತೆ ಆ ಮುಖಾಂತರ ಅಂತೇಳಿ ಅವನ ಆ ಷಡ್ಯಂತ್ರದ ಭಾಗವೂ ಆಗಿರ್ಬೋದು.
ಅದಕ್ಕೆ
ಇಲ್ಲ ಅವನೇ ಬೇರೆ ನ್ಯಾಷನಲ್ ಚಾನೆಲ್ಗೆ ಆತ ಇಂಟರ್ವ್ಯೂ ಕೊಟ್ಟಿರೋದು ನೋಡಿದೀನಿ, ಆ ಮುಖಾಂತರ ಇಲ್ಲ ನಾನು ನಿಜವಾಗ್ಲೂ ಅಲ್ಲೆಲ್ಲ ಉಣಿದೀನಿ, ನಾನು ಖಂಡಿತ ಆಗಿದೆ, ಆದ್ರೆ ಅದು ಅಲ್ಲಿ ಹೋಗ್ ಸಿಕ್ಕಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ನಾವೇ ಒಂದು ವರ್ಷ ನಮ್ಮ ಯಾರೋ ಸೀನಿಯರ್ ಪರ್ಸನ್ಸ್ ಸತ್ತೋಗಿರ್ತಾರಲ್ಲ, ಅಲ್ಲಿ ಹೆಣ ಹುಡ್ಕಕ್ ಹೋದಾಗ ಜಾಗಗಳನ್ನ ಹುಡ್ಕೋದೇ ಬಹಳ ಕಷ್ಟ ಇದೆ. ಆ ತರದ ರಿಯಾಲಿಟಿ ಇದೆಯಾ? ಅದೆಲ್ಲ ಯಾರು, who is going to decide it? ನೀವು ಮಾಧ್ಯಮಗಳು ಬಂದು ಯಾರ್ಯಾರನ್ನೋ ಮಾಡಿ ಡಿಬೇಟ್ಗಳನ್ನ ಮಾಡಿ ಅಥವಾ ಸೆಷನ್ ಅಲ್ಲಿ ಕೂಡ ಮಾತಾಡುವಂಥದ್ದು ಏನಿದೆ, ವಿರೋಧ ಪಕ್ಷ ಇರ್ಲಿ ಆಡಳಿತ ಪಕ್ಷ ಇರ್ಲಿ, ಅದು ನೋಡಿ ವಿರೋಧ ಪಕ್ಷ ಕೂಡ ಎಷ್ಟೊಂದು ಅಪಹಾಸ್ಯ ಅಂದ್ರೆ ಅಲ್ಲಿ ಯಾವ್ದೋ ಒಂದು ಸುದ್ದಿ ಬಂದ ಮೇಲೆ ಈಗ ಅವರು ಓವರ್ ಆಗಿ ಆಕ್ಟಿವ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಅವ್ರು ಕೇಳಿದ್ರು SIT ಮಾಡಿದಾಗ ಯಾಕೆ ಅಂತ, ಎಲ್ಲಾರ್ಗೂ ಒಂದು ಅನುಮಾನ ಇತ್ತು. ಈಗ ಒಂದ್ ನರೇಶನ್ ಸೆಟ್ ಮಾಡ್ತಾ ಇದಾರೆ, ಅಲ್ಲಿ ಏನು ನಡೆದೇ ಇಲ್ಲ ಅಂತ ಹೇಳಿ. ಹಾಗಲ್ಲ, ಖಂಡಿತವಾಗ್ಲೂ ಆತ ಬಂದಿದ್ದಾನೆ. ಎರಡು ಇದೆ. ಒಂದು, ಅವನು ಉದ್ದೇಶಪೂರ್ವಕವಾಗಿ ಯಾರದೋ ಮಾತಿನ ಮುಖಾಂತರ ಧರ್ಮಸ್ಥಳದ ಹೆಸರು ಕೆಡ್ಸಕ್ ಬಂದಿದ್ದಾನೆ ಅಂದ್ರೆ ಅವನ ಮೇಲೂ ಆಕ್ಷನ್ ಆಗ್ಲಿ, ಅಥವಾ ಇನ್ನೂ ಒಂದಷ್ಟು ಅದು ಎಲ್ಲವೂ ಡಿಸೈಡ್ ಆಗೋದು ಯಾವಾಗ, ಇವರ ರಿಪೋರ್ಟ್ ಕೊಟ್ಟ ಮೇಲೆ.
ಹೌದು, ಅದು ನಿಜ. SIT ತನಿಖೆ ಆದ್ಮೇಲೆ ಈಗ ಅನುಮಾನ ಮೂಡಿಸ್ತಿರೋದೇನ್ ಗೊತ್ತಾ, ಏನಾದ್ರೂ ಸುಳ್ಳು ಹೇಳಿದೆ ಅಂದ್ರೆ ಅದಕ್ಕಿಂತ ದೊಡ್ಡ ಕಾನ್ಸ್ಪಿರಸಿ ಮತ್ತೊಂದು ಇರೋದಿಲ್ಲ.
ಹೌದು,
ಆತ ಸುಳ್ಳು ಹೇಳಿದ್ದಾನೆ ಅಂತಂದ್ರೆ ಅದಕ್ಕೆ ಕ್ರಮ ಆಗ್ಲೇಬೇಕು, ಅದ್ರಲ್ಲಿ ಎರಡು ಮಾತಿಲ್ಲ. ಇನ್ನೊಂದ್ ಕಡೆ ಯಾಕೆ ಅನುಮಾನ ಮೂಡಿಸ್ತಿದೆ ಅಂದ್ರೆ, ಗೃಹ ಮಂತ್ರಿಗಳು ನಾವು ಕ್ರಮ ತಗೋತೀವಿ ಅಂತ ಸದನದಲ್ಲಿ ಮಾತು ಕೊಡೋದು, ಅನಂತರದಲ್ಲಿ DK Shivakumar ಒದ್ದೊಳಗ್ ಹಾಕಿದೀವಿ ಅಂತ ಹೇಳೋದು, ಮತ್ತು ಇಲ್ಲಿ ಬಂಧಿಸಲಾರದಂತ ಸೆಕ್ಷನ್ಗಳ ಅಡಿಯಲ್ಲಿ ಇದೇ ತರದ ಸೆಕ್ಷನ್ ಗಳನ್ನ ಬೇರೆ ವಿರುದ್ಧ ಹಾಕಿದ್ದಾರೆ. ಅನೇಕರು ಅಂದ್ರೆ ಅದರ ವಿರೋಧ ಮಾಡೋರು ಅನೇಕರು ಇನ್ನೂ ಕೆಟ್ಟನಾಗಿ ಅಥವಾ ಇನ್ನೂ ಅಸಂವಿಧಾನಿಕ ಪದಗಳನ್ನ, ಅಸಂಸದೀಯ ಪದಗಳನ್ನ ಬಳಸಿ ಸಾಮಾಜಿಕ ಮಾಧ್ಯಮದಲ್ಲಿ ಇನ್ನೂ ಕೂಡ ವಿಡಿಯೋಗಳು ಲಭ್ಯ ಇದೆ. ಅಲ್ಲೆಲ್ಲೂ ಕೂಡ ಆತ್ಮಾಭಿಮಾನಕ್ಕೆ ಧಕ್ಕೆ ಆಗಿಲ್ಲ, ಅವಾಚ್ಯ ಅಂತ ಅನಿಸ್ಲಿಲ್ಲ, ಸ್ವಾಭಿಮಾನ ಅಂತ ಅನಿಸ್ಲಿಲ್ಲ, ಕ್ರಮ ಆಗ್ಲಿಲ್ಲ. ಇಲ್ಲಿ ಮಾತ್ರ ಕ್ರಮ ಆಗತ್ತೆ ಒಬ್ಬರ ನಂತರ ಒಬ್ಬರ ನಂತರ ಅಂತ ಅಂದ್ರೆ ಅದ್ರ ಬಗ್ಗೆ ಅನುಮಾನ ಮೂಡತ್ತಲ್ವಾ, ಏನೋ ಸಮಥಿಂಗ್ ಹೈಡ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಸಹಜವಾಗಿ.
ಅನ್ಸೋದೇನಲ್ಲ, ಇದು ಡ್ಯಾಮೇಜ್ ಕಂಟ್ರೋಲ್. ನೀವು ಹೇಳಿದ್ದು ಸತ್ಯ, 100% ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಈಗ ಅವ್ರು ಏನು ನಿರೀಕ್ಷೆ ಇತ್ತು ಅದಾಗದೆ ಇರೋದ್ರಿಂದ ಸಿದ್ದರಾಮಯ್ಯನವರ ಮೌನನ ಅಥವಾ ಅವ್ರು ಏನಿದಾರೋ ಗೊತ್ತಿಲ್ಲ, ಆದ್ರೆ DK Shivakumar ಅವರು ಆ ಡ್ಯಾಮೇಜ್, ಯಾಕಂದ್ರೆ ಅವ್ರು ಮುಂದೆ ಸರ್ಕಾರ ನಂದೇ ಬರೋದ್ರಿಂದ ನನಗೆ ಪ್ರಾಬ್ಲಮ್ ಅಂತೇಳಿ ಅವರೇ ಲೀಡ್ ತಗೊಂಡು ಅಲ್ಲಿ ಷಡ್ಯಂತ್ರ ಅಂತ ಹೇಳ್ದೋರೆ ಅವರು. ಈಗ ಈ ಡ್ಯಾಮೇಜ್ ಏನ್ ಮಾಡೋದಕ್ಕೆ ಅವನ್ನ ಒದ್ದು ಒಳಗಡೆ ಹಾಕಿದೀವಿ ಅಂದ್ರೆ ನಾವು ಧರ್ಮಸ್ಥಳದ ಪರವಾಗಿ ಇದೀವಿ ಅನ್ನುವುದನ್ನ ತೋರ್ಸ್ಕೊಳ್ಳೋದಕ್ಕೆ ಅವ್ರು ಆ ರೀತಿ ಆ ಮಾತುಗಳನ್ನ ಆಡ್ತಾ ಇದ್ದಾರೆ. DK Shivakumar movements ಇದೆಯಲ್ಲ, ಇತ್ತೀಚೆಗೆ ಅವರೇ ಲೀಡ್ ತಗೋತಾ ಇದ್ದಾರೆ. ಅದು ಅಂದ್ರೆ ಎಲ್ಲ ವಿಷಯದಲ್ಲೂ ಅವರು ಅದು ಯಾವುದು ಸರ್ಕಾರದ ನಿಲುವುಗಳಿಗೆ ವಿರುದ್ಧ ನಿಲುವುಗಳನ್ನ ತಗೊಳ್ಳುವಂತಹ ಡ್ಯಾಮೇಜ್ ಆಗಬಾರ್ದು. ಪರ್ಟಿಕ್ಯುಲರ್ ಆಗಿ ಎಲ್ಲ ಮಾತಾಡ್ತಾ ಇರೋದು ಈಗ ನೋಡಿ, ಹಾಸನಲ್ಲಿ ಸ್ಟ್ರೈಕ್ ಆಯ್ತು, ಮೈಸೂರಲ್ಲಿ ಆಯ್ತು, ಬೆಳಗಾಮಲ್ಲಿ, ಇದೆಲ್ಲ ನೋಡಿದಾಗ ಅವರು ಜನಪ್ರಿಯತೆ ಯಾವ ಕಡೆ ಹೋಗ್ತಾ ಇದೆ ಅನ್ನೋದು ಗೊತ್ತಾಯ್ತು. ಮೊದಲು ನಾವೆಲ್ಲ ಡಿಬೇಟ್ ಮಾಡಿದಾಗ ಹೆಚ್ಚು ಕಡಿಮೆ ಧರ್ಮಸ್ಥಳದ ಬಗ್ಗೆ ಇನ್ಕ್ಲೂಡಿಂಗ್ RSS ಇರ್ಬೋದು ಅಥವಾ ಬಿಜೆಪಿಯ ಬೆಂಬಲ ಎಲ್ಲವೂ ಕೂಡ ದೊಡ್ಡ ಧ್ವನಿ ಏನು ಬರ್ಲಿಲ್ಲ. ನೋಡೋಣ ತನಿಖೆ ಆಗ್ಲಿ ಇರಬಹುದೇನೋ ಅಂತಿತ್ತು. ಈಗಿನ ನರೇಶನ್ ಹೆಂಗ್ ಸೆಟ್ ಆಗಿದೆ ಅಂದ್ರೆ ಏನು ಆ ತರದ್ದೇನು ಕಾಣಿಸ್ತಾ ಇಲ್ಲ ಅನ್ನುವಂತ ನರೇಶನ್ ಸೆಟ್ ಆಗಿರೋದಕ್ಕೆ ಇವರೆಲ್ಲ ಈಗ ಧ್ವನಿಗಳು ಬಂದಿದ್ದಾರೆ. ಅದರ ಅಡ್ವಾಂಟೇಜ್ ಅನ್ನ ಶಿವಕುಮಾರ್ ಅವ್ರು ತಗೊಳಕದ್ ಇಲ್ಲಾಂದ್ರೆ ತಿಮ್ಮರೋಡಿಯನ್ನ ಅರೆಸ್ಟ್ ಮಾಡುವಂತದ್ದು ಏನಿರ್ಲಿಲ್ಲ, ಇದಕ್ಕಿನ್ನೂ ಮಾತುಗಳಾಡಿದ್ದಾರೆ. ಆಮೇಲೆ ಎಷ್ಟು ಸಿಲ್ಲಿ ಅಂದ್ರೆ ಅವತ್ತು ಅವರು ಪೂಂಜಾ ಅವ್ರು ಮಾತಾಡಿರೋ ಮಾತನ್ನ ಇವ್ರು ಹೇಳಿದ ತಕ್ಷಣ ನಂಬದೆ ಸೋಷಿಯಲ್ ಮೀಡಿಯಾ ಒಂದು ಇದು ಕೊಡದೆ ಸೆಷನ್ ಅಲ್ಲಿ ಇವ್ರ ವಿರುದ್ಧ ಮಾತಾಡ್ಬಿಟ್ರು ಅದು ತಿಮರೋಡಿ ಮೇಲೆ. ಈಗ ಅದು ಸಿಕ್ಕಿದ್ರೆ ಅವತ್ತೇ ಅರೆಸ್ಟ್ ಮಾಡಿರೋರು, ಅದಲ್ಲ ಅಂತ ಗೊತ್ತಾಯ್ತು. ಆಮೇಲೆ ಬೇರೆ ಏನ್ ಹೇಳಿದ್ರು ಅವರು ಕೂಡ, ನೀವೇ ಹೇಳ್ದಂಗೆ ಅರೆಸ್ಟ್ ಮಾಡುವಂತ ದೊಡ್ಡ ಮಾತನ್ನೇನ್ ಅಂದಿಲ್ಲ. ಹೌದು, ಸಭ್ಯತೆಯ ಗೆರೆಯನ್ನ ಮೀರಿದ್ದಾರೆ, ಅದು ಇವತ್ತಲ್ಲ ಎಲ್ರೂ ಮೀರಿದ್ದಾರೆ.
ಕರೆಕ್ಟ್. ಈಗ
ಇನ್ಕ್ಲೂಡಿಂಗ್ ಸಂತೋಷ್ ಅವರು ಕೂಡ ಅನೇಕ ವಿಷಯದಲ್ಲಿ ಸಭ್ಯತೆಯ ಗೆರೆಯನ್ನ ಮೀರಿರೋದನ್ನ ನಾನೇ ಕೇಳಿದ್ದೀನಿ. ಸೊ ಆದ್ರೆ ಈಗ ಅದೇ ನೀವ್ ಹೇಳಿದ್ರಲ್ಲ, ಆ ನರೇಶನ್ ಸೆಟ್ ಮಾಡೋದಕ್ಕೋಸ್ಕರ ನಾವು ನಿಮ್ ವಿರುದ್ಧ ಇಲ್ಲ ಅಂತೇಳಿ ತಿಮರೋಡಿಯನ್ನ ಅರೆಸ್ಟ್ ಮಾಡಿ ಧರ್ಮಸ್ಥಳದವರ ಒಂದು ಅವರ ಒಂದು ಕೃಪೆಗೆ ಪಾತ್ರರಾಗೋ ರೀತಿಯಲ್ಲಿ ಇವ್ರ ಬಿಹೇವಿಯರ್ ಕಾಣ್ತಾ ಇದೆ.
ಓಕೆ, ಹಂಗಿದ್ರೆ ತನಿಖೆ ಯಾವ ನಿಟ್ಟಿನಲ್ಲಿ ಹೋಗುತ್ತೆ? ಗೃಹ ಮಂತ್ರಿಗಳು DCM ಪರವಾಗಿ ನಿಂತ್ಕೊಂಡು ಮಾತನಾಡೋ ಹೊತ್ತಿಗೆ, ಮುಖ್ಯಮಂತ್ರಿಗಳು ಮೌನ ವಹಿಸಿರೋ ಹೊತ್ತಿಗೆ ತನಿಖೆ ಯಾವ ದಿಕ್ಕಲ್ಲಿ ಸಾಗ್ಬೋದು?
ಇದೊಂದು ಜೋಕರ್ಸ್, ನಾನು ಆಗ್ಲೇ ಹೇಳಿದೆ, ಇನ್ಕ್ಲೂಡಿಂಗ್ ಮೊದಲು ನಾನು ತನಿಖೆ ಬಗ್ಗೆ ಬಹಳ ಆಶಾವಾದ ಇತ್ತು, ಇದೊಂಥರ ಜೋಕರ್ಸ್ ಅಖಾಡ ಆಗಿದೆ. ಅವ್ರಿಗೂ ಈಗ ಏನು ಮಾಡಕ್ ಆಗ್ತಾ ಇಲ್ಲ. ನಿಜವಾಗ್ಲೂ ಒಬ್ಬ IPS senior IPS officer ಆಗಿದ್ದು ಅಗಿಯಕ್ಕೆ ಮೊದಲು ಅವನ ಪೂರ್ವಾಪರವನ್ನ, ಅದಕ್ಕೆ ಇರುವಂತಹ ಪೂರಕವಾದ ಎಲ್ಲ ಸಾಕ್ಷ್ಯಗಳನ್ನ ಸಂಗ್ರಹಿಸಿ ಆಮೇಲೆ ಅದನ್ನ ಸ್ವಲ್ಪ ಮಾಡಿದ್ರೆ ಚೆನ್ನಾಗಿತ್ತು. ಅದು ಆಕ್ಚುಲಿ ಅವ್ರು ಯಾಕೆ ಆ ರೀತಿ ಆತರ ಪಟ್ಟು 15 16 ಅಂತೇಳಿ ಮೀಡಿಯಾಗಳಿಗೆಲ್ಲ ಹೇಳಿ ಅಥವಾ ತೀರಾ ಅದು ಒಂಥರ ಅಪಹಾಸ್ಯಕ್ಕೆ ಒಳಗಾಗುತ್ತೆ ಅಂತ ಅನ್ಕೊಂಡ್ವಿ, ಹಾಗೆ ಆಗೋಯ್ತು. ಯಾಕಂದ್ರೆ ಎಲ್ಲರೂ ನೋಡಿದ್ದಾರೆ ಈಗ ಆತ 14 15 ಅಂದ್ರೆ ಎಲ್ಲಿ ಏನು ಅದು ಅರಣ್ಯ ಜಾಗಗಳಿಗೆಲ್ಲ ಹೋಗಿ ಅಗದು ಎಲ್ಲ ಮಾಡಿ ಇದನ್ನ ಆಮೇಲೆ ಮಾಡ್ಬೋದಾಗಿತ್ತು. ಸೇವ್ ಅದನ್ನ ಒಂದು CCTV ಹಾಕಿನೋ ಬೇರೆ ಬೇರೆ ಆ ಜಾಗಗಳನ್ನ ಸೇಫ್ ಮಾಡಿ ಮತ್ತೆ ಈ ತನಿಖೆಯನ್ನ ಇಷ್ಟು ಫಾಸ್ಟ್ ಆಗಿ ಮಾಡೋದು ಅವಶ್ಯಕತೆ ಇರ್ಲಿಲ್ಲ. ಅಂದ್ರೆ ಮೇಲ್ನೋಟಕ್ಕೆ ಅವಶ್ಯಕತೆ ಇರ್ಲಿಲ್ಲ. ಒಳಗಡೆ ಅವನ ಸಮಕಾಲೀನರನ್ನ, ಅಲ್ಲಿರುವ ಪೊಲೀಸ್ ಆಫೀಸರ್ನ, ಅಲ್ಲಿರುವ ಇದು ಯಾರ್ಯಾರು ಸ್ಟಾಫ್ ಅನ್ನ, ಬಿಟ್ಟೋಗಿರೋರ್ನ ಎಲ್ರನ್ನೂ ತನಿಖೆ ಮಾಡ್ಬೇಕಾಗಿತ್ತು. ಎಲ್ಲರನ್ನೂ ತನಿಖೆ ಮಾಡಿ ಮಾಡಿ ಏನೇನಿದೆ, ಯಾಕಂದ್ರೆ ಒಬ್ಬನ ಕೈಯಲ್ಲೇ ಆಗೋದಿಲ್ಲ. ಅವನ ಮನೆಯವರನ್ನ ನೋಡಿ, ಮೀಡಿಯಾ ಅವರು ಹೋಗಿ ಅವ್ರ ಮನೆಯವ್ರಿಗೆ ಮಾಡ್ತಿದಾರಲ್ಲ, ಇವರು ಹೋಗಿ ಅವರನ್ನ ಕರ್ಸ್ಬೇಕಾಗಿತ್ತು. ಇವನ್ ಕ್ಯಾರೆಕ್ಟರ್ ಏನು, ಈಗ ಯಾರು ಮಾಸ್ಕ್ ಮ್ಯಾನ್ ಬಂದಿದಾರಲ್ಲ, ಯಾಕಂದ್ರೆ ನಮ್ಗಿನ್ನ ಪೊಲೀಸವ್ರಿಗೆ ಕ್ಲೀನ್ ಆಗಿ ಎಲ್ಲ ಅವೈಲಬಿಲಿಟಿ ಇರುತ್ತೆ. ಅವನ ಕ್ಯಾರೆಕ್ಟರ್ ಏನು, ನಿಜಾನ ಸುಳ್ಳ, ಅವನ ಮೇಲೆ ಇದೆಲ್ಲ ಅವನ ಸಹಪಾಠಿಗಳನ್ನೆಲ್ಲ ಮಾಡಿ ಆಮೇಲೆ ಅಗದಿದ್ದಿದ್ರೆ ಹೆಚ್ಚು ಅರ್ಥಪೂರ್ಣವಾಗಿರ್ತಾ ಇತ್ತು ಅನ್ಸುತ್ತೆ.
ಓಕೆ, ಅವನ ಕರೆಕ್ಟ್. ನ್ಯಾಷನಲ್ ಟಿವಿ ಮಾತಾಡೋ ಹೊತ್ತಿಗೆ, ಒಂದು ನ್ಯಾಷನಲ್ ಟಿವಿ ಜೊತೆ ಮಾತಾಡೋ ಸಂದರ್ಭದಲ್ಲಿ ಕೆಲವು ಹೆಸರುಗಳನ್ನ ಹೇಳಿದ. ಆ ಒಬ್ಬ ವ್ಯಕ್ತಿಯನ್ನ, ಅವನ ಜೊತೆ ಕೆಲಸ ಮಾಡಿದ ವ್ಯಕ್ತಿಯನ್ನ ಕನ್ನಡದ ಮಾಧ್ಯಮಗಳು ಹೋಗಿ ಮಾತಾಡ್ಸಿದ್ದಾರೆ. ಅವನ್ ಏನ್ ಮಾಡಿದಾನೆ, ಒಂದೊಂದ್ ಚಾನೆಲ್ ಹತ್ರ ಒಂದೊಂದ್ ರೀತಿ ಮಾತಾಡಿದ್ದಾರೆ. ಒಂದ್ ಕಡೆ 150 ಹೆಣ ಊತಾಕಿದೀನಿ ಅಂತ, ಇನ್ನೊಂದ್ ಕಡೆ ಹೆಣ ಊತಾಕೋ ಕೆಲಸ ನಮ್ದಲ್ಲ, ಆಂಬ್ಯುಲೆನ್ಸ್ ಬರ್ತಿತ್ತು ಹೆಣ ಕಳ್ಸ್ಕೊಡ್ತಿದ್ವಿ ಅಂತ ಹೇಳಿ. ಆದ್ರೆ ಅವನ ಹೇಳಿಕೆಗಳು ಎಲ್ಲೂ ಅಟ್ಲೀಸ್ಟ್ ಮಾಸ್ಕ್ ಮ್ಯಾನ್ ಮೊದ್ಲಿನ ದಿನ ಏನ್ ಹೇಳ್ತಿದ್ದ ಇವತ್ತು ಅದನ್ನೇ ಹೇಳ್ತಿದ್ದಾನೆ. ಅದ್ ಸತ್ಯನೋ ಸುಳ್ಳು SIT ತನಿಖೆ ಮಾಡ
ಅದೇ ಇಲ್ಲ. ಆಮೇಲೆ ಮಾಧ್ಯಮಗಳಿಗೆ ಎಷ್ಟು ಬೇಜವಾಬ್ದಾರಿ ಇದೆ ಅಂದ್ರೆ, ಅವರು ಬಿಟ್ಟಿರುವ ಮೊದಲನೇ ಹೆಂಡತಿಯನ್ನ, ಜಗಳ ಆಡ್ಕೊಂಡು ಬಿಟ್ಟಿರುವ ಮೊದಲನೇ ಹೆಂಡತಿಯನ್ನ ಕೇಳ್ತಾರೆ. ಆ ಅಮ್ಮ ಇವನ್ ಬಗ್ಗೆ ಒಳ್ಳೇದು ಹೇಳಕ್ ಸಾಧ್ಯನೇ ಇಲ್ಲ. ಅದು ಪರ್ಸನಲ್ ಆಗಿ ಅವರು ಬಿಟ್ಟು ಹೋಗಿದ್ದಾರೆ, ಅವರಿಬ್ಬರಿಗೂ ಗಲಾಟೆ ಆಗಿರುತ್ತೆ. ಅವ್ರ ಮಾತನ್ನ ಇವ್ರುಗಳೆಲ್ಲ ತಗೊಂಡು ಟಿವಿಯಲ್ಲಿ ನಾವೇನೋ ದೊಡ್ಡದು ಅಂದ್ರೆ ಗಂಡ ಹೆಂಡತಿ ಜಗಳ ಆಗಿ ಡಿವೈಡ್ ಆಗೋಗಿದೆ. ಸೊ ಈಗೆಲ್ಲ ನೀವು ಕೇಳೋದು ಅಯ್ಯಮ್ಮನ್ಗೆ ಏನೋ ಸತ್ಯ ಗೊತ್ತಿದೆ ಅನ್ನೋದು ಅದೆಲ್ಲ ಆಗಲ್ಲ. ನಮಗೂ ಡೌಟ್ ಬರುತ್ತೆ, ಟಿವಿ ಅವರೇ ದುಡ್ಡು ಕೊಟ್ಬಿಟ್ಟು ಹೇಳ್ಸಿದ್ರೆ ನಾ ಅಮ್ಮ ಹತ್ರ ಅಂತೇಳಿ. ಸಹಜ ಅದು. ಅದಲ್ಲ, ಪೊಲೀಸ್ ವ್ಯವಸ್ಥೆ ಇದೆ, ಬೇರೆ ಇದೆ. ಅದು ನಾವು ಪರ್ಸನಲ್ ಆಗಿ ಏನೋ ಗಲಾಟೆ ಮಾಡಿದ್ರೆ ಅದೆಲ್ಲ. ಆಮೇಲೆ ಹೆಣದ ಮೇಲೆ ಅವನೇನೋ ಕದೀತಾ ಇದ್ದ ಅನ್ನೋದು ನಿಮ್ಗೆ ಗೊತ್ತಲ್ಲ. ಆಸ್ಪತ್ರೆಗಳಲ್ಲಿ ಕೂಡ ಈಗ್ಲೂ ಒಂದು ಉಂಗ್ರಗಳು ಅದು ಚೈನ್ಗಳು ಕದೀತಾರೆ ಅನ್ನುವ ಆರೋಪಗಳಿದಾವೆ. ಅಂತ ಟೈಮಿನಲ್ಲಿ ಡೆಡ್ ಬಾಡಿನ ಹಾಕೋವಾಗ ಅದ್ರ ಬಾಡಿ ಮೇಲೆ ಇದ್ದಿದ್ದನ್ನ ಕದಿಯೋದೇನೋ ದೊಡ್ಡ ಇದೆ ಅಲ್ಲ. ಆಕ್ಸಿಡೆಂಟ್ಗಳಲ್ಲೂ ಕೂಡ ಕದ್ಕೊಂಡು ಹೋಗ್ತಾರೆ. ಎಲ್ಲ ಆಕ್ಸಿಡೆಂಟ್ ಆದ್ರೆ ಸೇವ್ ಆಗೋಕ್ಕಿಂತ ಮೊದಲು ಅವ್ರ ಹತ್ರ ಇರುವ ಮೊಬೈಲು ಆಸ್ತಿಗಳನ್ನ ತಗೊಂಡು ಹೋಗ್ತಾರೆ. ಅದರಿಂದ ಈ ಸಿಸ್ಟಮ್ ಅಲ್ಲಿ ಅದು ದೊಡ್ಡದಲ್ಲ ನಮ್ಗೆ, ಅದು ದೊಡ್ಡದಲ್ಲೇ ಅಲ್ಲ.
ಆ ಬಾಡಿ ಜೊತೆಗೆ ಪೊಲೀಸ್ ವೈದ್ಯರು ಬರ್ತಿದ್ರಂತೆ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ, ಅಷ್ಟೆಲ್ಲ ಇದ್ದು ಇವನ್ ತಗೊಂಡ್ ಹೋಗ್ತಿದ್ದ ಅಂತಂದ್ರೆ, ಅಂದ್ರೆ ಯಾರ ಹೇಳಿಕೆಗಳನ್ನು ನಂಬೋಕ್ ಅರ್ಹನೇ ಅಲ್ಲ.
ಆಮೇಲೆ ಇವತ್ತು
ಆ ತರದ ಹೇಳಿಕೆಗಳನ್ನು ಒಬ್ಬೊಬ್ರು ಒಬ್ಬೊಬ್ರು
ಖಂಡಿತ ಇಲ್ಲ. ಇವತ್ತು ಅದ್ರ ಪರವಾಗಿರೋರು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದ್ದಾರೆ, ನಾವು ಗೆದ್ಬಿಟ್ವಿ, ನಾವು ಪಾಯಸ ತಿಂತಾ ಇದೀವಿ ಅನ್ನೋದನ್ನೆಲ್ಲ ನಾನು ನೋಡಿದೆ. ಆ ಸೋಷಿಯಲ್ ಮೀಡಿಯಾ ಪರವಾಗಿರೋರು ಅಂದ್ರೆ ಧರ್ಮಸ್ಥಳದ ಪರವಾಗಿರೋರು. ಮತ್ತೆ ಅವರು 24ನೇ ತಾರೀಕು ಏನೋ ಬೇರೆ ಇದು ಮಾಡ್ತಾ ಇದ್ದಾರೆ ಧರ್ಮ ರಕ್ಷಣೆ ಅಂತ. ಇಲ್ಲಿ ಯಾರು ಧರ್ಮಸ್ಥಳದಾಗ್ಲಿ ಇನ್ನೊಂದಾಗ್ಲಿ ಅದನ್ನ ನಾವು ಮಾಡ್ತಾ ಇಲ್ಲ. ಆದ್ರೆ ಆರೋಪಿ ಪರವಾಗಿ ಇಡೀ ಸಮಾಜ ನಿಂತ್ಕೊಳೋದಿದೆಯಲ್ಲ, ಅದು ಕೂಡ ಒಳ್ಳೆಯ ಲಕ್ಷಣ ಅಲ್ಲ.
ಯಾರು
ಆಗ್ಲಿ ತನಿಖೆ ಆಗ್ಲಿ, ತನಿಖೆ ಬಂದ ಮೇಲೆ ನಿಧಾನವಾಗಿ ಮಾಡ್ಬೋದಲ್ಲ ಇದನ್ನೆಲ್ಲ ಅಂತ.
ಇಲ್ಲಿ ಏನ್ ನಿಜ ನಿಜ. ಇಲ್ಲಿ ಏನಾಗಿದೆ, ಧರ್ಮಸ್ಥಳದ ವಿರುದ್ಧ ಅಥವಾ ದೇವರ ವಿರುದ್ಧ, ಧರ್ಮದ ವಿರುದ್ಧ ಯಾರು ಇಲ್ಲ. ಅದನ್ನ ಹಂಗೆ ತಿರುಗಿಸ್ತಾ ಸಮಸ್ಯೆ ಆಗ್ತಿರೋದು.
ಖಂಡಿತ ಇಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು. ಸುಮ್ನೆ ಅದನ್ನ ಮಾಡಿ ಪೊಲಿಟಿಕಲ್, ಈಗ ಬಿಜೆಪಿ ಕೂಡ ಅದನ್ನ ಲೀಡ್ ತಗೊಂಡಿದೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಾಗೋಯ್ತು ಈ ತರ ಆಗುತ್ತೆ ಅಂತೇಳಿ. ಇದು ರಿಸಲ್ಟ್ ಓರಿಯೆಂಟೆಡ್, ಬಿದ್ರೆ ಹಾಗೆ ಆಡಕ್ ಬಂದಿದ್ದೆ, ಇಲ್ಲ ಅಂದ್ರೆ ನೋಡಕ್ ಬಂದಿದ್ದೆ ಅಂತಾರಲ್ಲ ಆ ರೀತಿ. ಅದಕ್ಕೆ ನಾನು ಆಗ್ಲೇ ಹೇಳಿದ್ದು, ಇದೊಂಥರ ಜೋಕರ್ಸ್ ಅಖಾಡ ಆಗಿದೆ ಧರ್ಮಸ್ಥಳದ ಟೋಟಲ್ ಇಶ್ಯೂ. ಇದು ನಿಜವಾದ ಅಪರಾಧಿಗಳು ಒಂದ್ ವೇಳೆ ಇದ್ರೆ, ಆರೋಪಿಗಳು ಅಥವಾ ಅಪರಾಧಿಗಳು, ಆರೋಪಿಗಳಲ್ಲ, ನಿಜವಾದ ಅಪರಾಧಿಗಳು ಯಾರಾದ್ರೂ ಇದ್ರೆ ಖಂಡಿತವಾಗ್ಲೂ ಅದು ಎಸ್ಕೇಪ್ ಆಗೋದಕ್ಕೆ ನಾವೆಲ್ಲ ದಾರಿ ಮಾಡ್ಕೊಟ್ಟಂಗಾಯ್ತು. ಯಾಕೆಂದ್ರೆ ಅದು ಎಲ್ಲೆಲ್ಲೋ ಡೈವರ್ಟ್ ಆಗೋಗ್ಬಿಡ್ತು. ನಿಜವಾದ ಆ ವರ್ತ್ ಏನಿತ್ತಲ್ಲ ಆ ವರ್ತ್ ಹೋಗೇ ಬಿಡ್ತು. ನಾವುಗಳೆಲ್ಲ ಇದ್ರಲ್ಲಿ ನಿಜವಾಗ್ಲೂ ಏನು ಹಾಗೆ ಇಲ್ವಾ, ಆಗಿದ್ಯಾ, ಸಿ ನಮ್ಗೆಲ್ಲ ಇತ್ತು ಏನೋ ಆಗಿರ್ಬೋದು, ಯಾರೋ ವ್ಯಕ್ತಿ ಬಂದಿದ್ದಾನೆ ಅಂತ. ಆದ್ರೆ ಈಗ ಏನೂ ಇಲ್ದಂಗಾಗಿ ಡೈವರ್ಟ್ ಆಗಿ ಒಂಥರ ಹಾಸ್ಯ ಅಪಹಾಸ್ಯ ನೋಡಿ. ಆ ಅನನ್ಯ ಭಟ್ ಅವ್ರ ಅಮ್ಮ ಇದಾರಲ್ಲ, ಅವರನ್ನೇ ನೀವು ಏನೋ ದೊಡ್ಡ ಲೀಡ್ ಆಗಿ ಅವ್ರು ಸುಳ್ಳು ಹೇಳಿದ್ರು, ಮಾನಸಿಕ ಅಸ್ವಸ್ಥತೆನೋ ಏನೋ ಯಾರಿಗೂ ಗೊತ್ತೇ ಇಲ್ಲ, ಅದನ್ನ ನೋಡಿ ಮಾಡ್ಕೊಂಡು ಇಡೀ ಇದನ್ನ ಜೋಕರ್ಸ್ ಅಖಾಡ ಮಾಡಿದ್ದಾರೆ. ನಮ್ಗೂ ಒಂಥರ ನಾಚಿಕೆ ಆಗ್ತಾ ಇದೆ. ಈ ಸಿಸ್ಟಮ್ ಅಲ್ಲಿ ಕರ್ನಾಟಕದಲ್ಲಿ ಇಷ್ಟೊಂದು ಅಪಹಾಸ್ಯಕ್ಕೆ ಒಳಗಾಗ್ಬಿಡ್ತಲ್ಲ. ಈಗ ನೋಡಿ MLAಗಳೆಲ್ಲ ಕಾರುಗಳು ತಗೊಂಡು ಅಲ್ಲಿ ಹೋಗ್ತಾ ಇದಾರೆ. ಏನಕ್ಕೆ ಹೋಗ್ತಿದ್ದೀರಿ? ಯಾರ ವಿರುದ್ಧ ಹೋಗ್ತೀರಿ? ಯಾರ ಪರವಾಗಿ ಹೋಗ್ತೀರಿ? ತನಿಖೆನೇ ಮುಗುದಿಲ್ಲ, ಆಗ್ಲೇ ಡಿಸೈಡ್ ಮಾಡ್ಬಿಟ್ರೆ ಎಲ್ಲಾರುನು. ವಿಚಿತ್ರವಾಗಿದೆ ಪರಿಸ್ಥಿತಿ.
ಡನ್ ಡನ್ ನೋಡೋಣ ಸರ್, ಮುಂದಿನ ಬೆಳವಣಿಗೆಯನ್ನ ಕಾದ್ ನೋಡೋಣ. ಧನ್ಯವಾದ ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ point of view ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you, thank you.
ನಮಸ್ಕಾರ.